ದೀಪಾವಳಿ ಹಾಗೂ ಹಾಸನಾಂಬ ಜಾತ್ರೆ ಹಿನ್ನೆಲೆಯಲ್ಲಿ ದೇವಿಹಳ್ಳಿ ಹಾಸನ ಟೋಲ್ವೇ ಲಿಮಿಟೆಡ್ ತಂಡವು ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಈ ಕಾರ್ಯಕ್ರಮದ ಉದ್ದೇಶ ರಸ್ತೆ ಬಳಕೆದಾರರಲ್ಲಿ ಸುರಕ್ಷಿತ ಚಾಲನೆ ಮತ್ತು ಟ್ರಾಫಿಕ್ ನಿಯಮಗಳ ಪಾಲನೆಯ ಕುರಿತು ಅರಿವು ಮೂಡಿಸುವುದಾಗಿತ್ತು. ಹಿರಿಸಾವೆಯಿಂದ ಹಾಸನದವರೆಗೆ ವಿವಿಧ ಸಂತೆ ಪ್ರದೇಶಗಳು ಮತ್ತು ಜಂಕ್ಷನ್ಗಳಲ್ಲಿ ರಸ್ತೆ ಬಳಕೆದಾರರಿಗೆ ನೇರವಾಗಿ ಭೇಟಿಯಾಗಿ ಸುರಕ್ಷತಾ ಸಂದೇಶಗಳನ್ನು ಹಂಚಲಾಯಿತು. ಹೆಲ್ಮೆಟ್ ಧಾರಣೆ, ಸೀಟ್‌ಬೆಲ್ಟ್ ಬಳಕೆ, ಅತಿ ವೇಗದಿಂದ ವಾಹನ ಚಲಾಯಿಸುವ ಅಪಾಯಗಳು, ರಸ್ತೆ ದಾಟುವಾಗ ಎಚ್ಚರಿಕೆ ಹಾಗೂ ಸೂಚನಾ ಫಲಕಗಳ ಪಾಲನೆಯನ್ನ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ವಿಶೇಷವಾಗಿ ಬೈಕ್ ಸವಾರರು ಮತ್ತು ಆರ್ಮಿ ತರಬೇತಿ ಪಡೆಯುತ್ತಿರುವ ಯುವಕರಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ತಿಳಿಸಲಾಗಿದ್ದು, ಅವರು ಸುರಕ್ಷಿತ ಚಾಲನೆಗೆ ಬದ್ಧರಾಗುವಂತೆ ಪ್ರೇರಣೆ ನೀಡಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಕರಾ ಪತ್ರ, ಸುರಕ್ಷತಾ ಹಸ್ತಪತ್ರಿಕೆ ಹಂಚಲಾಗಿದ್ದು, ಜನರಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಈ ಜಾಗೃತಿ ಕಾರ್ಯಕ್ರಮವು ಜನರಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆದಿದ್ದು, ಹಬ್ಬದ ಕಾಲದಲ್ಲಿ ಸುರಕ್ಷಿತ ಪ್ರಯಾಣದ ಮಹತ್ವವನ್ನು ಎಲ್ಲರ ಮನಗಳಲ್ಲಿ ನೆನಪಿಸುವಂತಾಗಿದೆ.
ಮಾಡಿ ಮೊಬೈಲ್ ಬಳಕೆ ಮಾಡಬಾರದು. ದಯವಿಟ್ಟು ಹೆಲ್ಮೆಟ್ಗಳನ್ನು ಹಾಕೊಂಡು ಸುರಕ್ಷಿತವಾಗಿ ವಾಹನ ಚಲಾವಣೆ ಮಾಡಿ. ಸೀಟ್ ಬೆಲ್ಟ್ ಹಾಕುವುದು ಕಡ್ಡಾಯ. ದೀಪಾವಳಿ ಮತ್ತು ಹಾಸನಾಂಬ ಇರೋದ್ರಿಂದ ಟ್ರಾಫಿಕ್ ಸಿಕ್ಕಾಪಟ್ಟೆ ಹೋಗ್ತಿದೆ. ದಯವಿಟ್ಟು ಟೂ ವೀಲರ್ ಸವಾರರು ಎಡ ಮತ್ತು ಬಲಭಾಗದಲ್ಲಿ ಬರುವ ವಾಹನಗಳನ್ನು ಖಚಿತಪಡಿಸಿಕೊಂಡು ರಸ್ತೆ ದಾಟುವುದು ಉತ್ತಮ.
ಒಂದು ರಿಕ್ವೆಸ್ಟ್, ಜನಕ್ಕೆ ಸ್ವಲ್ಪ ಸಿವಿಕ್ ಸೆನ್ಸ್ ಬಗ್ಗೆ ಅವೇರ್ನೆಸ್.
ಹೇಳಿ ಸರ್. ಜನಕ್ಕೆ ಅವ್ರಿಗೆಲ್ಲ ಮಾಡ್ತಿದ್ದೀವಿ ಸರ್ ನಾವು.
ಇವಾಗ ಅಪ್ರೋಚ್ ರೋಡ್ ಇಂದ ಬರ್ತಾರಲ್ವಾ, ಆ ಕಡೆಯಿಂದ ಬರ್ತಿದೆಯಾ ಇಲ್ವಾ, ಸಡನ್ ಆಗಿ
ಒಂದೊಂದು ಆ ಕಡೆ ಅಪ್ರೋಚ್ ರೋಡ್ಗಳಿಂದ ನಾವು ಎಷ್ಟು ಮಾಡಬೇಕು ಅದೆಲ್ಲ ಮಾಡ್ತಿದ್ದೀವಿ ಸರ್. ಬಟ್ ಜನ ಅದನ್ನ ಅರ್ತ್ಕೊಳ್ಳಲ್ಲ ಸರ್. ನಿಮ್ಮಂಥವ್ರಿಗೆ ಹೇಳಿದ್ರೆ ನೀವು ಒಂಚೂರು ಅವರ್ ಆಗ್ತೀರಾ ಅಂತ ಅಷ್ಟೇ. ಜನಗಳಿಗೆ ಹಳ್ಳಿ ರೋಡವ್ರಿಗೆ, ಹಳ್ಳಿಯವ್ರಿಗೆ ಏನೇ ಹೇಳಿದ್ರು ಅವರು ಅದನ್ನೇ ಮಾಡ್ತಾರೆ. ಡ್ರಿಂಕ್ ಡ್ರೈವ್ ಮಾಡಬೇಡಿ, ಅಡ್ಡ ನುಗ್ಗಬೇಡಿ, ಒಂದೆರಡು ನಿಮಿಷ ನಿಂತ್ಕೊಂಡು ನೋಡ್ಕೊಂಡು ಆಮೇಲೆ ರೋಡ್ ದಾಟಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ.
ಬಿಲ್ ಬುಕ್ ಇದ್ರೆ ಕೊಡಿ, ಹೋಗೋ ಬರೋರೆಲ್ಲ ಹಿಡ್ದಾಕ್ತೀವಿ.
ಆ? ನಾವು ನಮ್ಮ ಅದಿಲ್ವಲ್ಲ ಸರ್ ನಮಗೆ. ಹಾಂ, ಇಮಿಡಿಯೇಟ್ ಏನಾದರೂ ಮೈನ್ ಕ್ಯಾರೇಜ್ ವೇನಲ್ಲಿ ಅದು ಇದು ಏನಾದರೂ ಇದು ನಿಂತ್ಕೊಂಡ್ರೆ ನಮ್ಮ ಹುಡುಗರು ಬಂದು ಫೋನ್ ಇಡೋದು, ಡೈವರ್ಷನ್ ಮಾಡ್ಕೊಡೋದು, ಅದೆಲ್ಲ ಮಾಡ್ತಾರೆ.
Thank you sir.
ಹಾಕೊಂಡು ದಯವಿಟ್ಟು ಟೂ ವೀಲರ್ ವಾಹನವನ್ನು ಚಲಾವಣೆ ಮಾಡೋದು. ಹಾಸನಾಂಬ ಮತ್ತು ದೀಪಾವಳಿ ಇರೋದ್ರಿಂದ ಟ್ರಾಫಿಕ್ ತುಂಬಾ ಇದೆ. ಹಾಗಾಗಿ ಟೂ ವೀಲರ್ ಬೈಕ್ ಸವಾರರು ದಯವಿಟ್ಟು ಎಡ ಮತ್ತು ಬಲಭಾಗಗಳನ್ನು ನೋಡಿ ನಿಧಾನವಾಗಿ ರಸ್ತೆ ದಾಟುವುದು.